ಒಂದು ನೇತೃತ್ವದಲ್ಲಿ ಜನ ಆಕ್ರೋಶ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಮತ್ತು ವಿರೋಧ ಪಕ್ಷದ ನಾಯಕ ಆಗಿರ್ತಕ್ಕಂಥ ಚಲವಾದಿ ನಾರಾಯಣಸ್ವಾಮಿ ಅವರಾಗಿರ್ಬೋದು ಮತ್ತು ರಾಜ್ಯದ ಇನ್ನೂ ಇತರ ನಾಯಕರು ಆಗಮಿಸಲಿದ್ದಾರೆ. ಹಾಗಾಗಿ ತಹಸೀಲ್ ಕಾರ್ಯಾಲಯದಿಂದ ಸುಭಾಷ್ ವೃತ್ತದವರೆಗೆ ಒಂದು ಜನ ಆಕ್ರೋಶದ ಹೋರಾಟದ ಯಾತ್ರೆಯನ್ನು ಮುಗಿಸುವ ಮುಖಾಂತರ ಸುಭಾಷ್ ಸರ್ಕಲ್ನಲ್ಲಿ ಅಲ್ಲಿ ಕಾರ್ಯಕರ್ತರನ್ನ, ಜನರನ್ನ ಉದ್ದೇಶಿಸಿ ನಮ್ಮ ರಾಜ್ಯಾಧ್ಯಕ್ಷರು ಮಾತನಾಡಿದ್ದಾರೆ. ಏನು ಕಾಂಗ್ರೆಸ್ ಸರ್ಕಾರ ಈ ಒಂದು ಬೆಲೆ ಏರಿಕೆಯ ಹೊರೆಯನ್ನ ಏನು ಜನರ ಮೇಲೆ ಹಾಕ್ತಾ ಇದ್ದಾರೆ, ಹಾಗಾಗಿ ಜನರ ಹಿತದೃಷ್ಟಿಯಿಂದ ಒಂದು ಈ ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಪಕ್ಷದ ಕಾರ್ಯಕರ್ತರು, ಪಕ್ಷದ ಎಲ್ಲ ಮುಖಂಡರು ಮತ್ತು ಸಾರ್ವಜನಿಕರು, ಯಾಕಂದ್ರೆ ಇದು ಸಾರ್ವಜನಿಕರ ಮೇಲೆ ಬರತಕ್ಕಂಥ ಹೊರೆಯ ದೃಷ್ಟಿ ಇಟ್ಟುಕೊಂಡು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿರೋದ್ರಿಂದ ಸಾರ್ವಜನಿಕರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಂತೇಳಿ ನಾನು ಪಕ್ಷದ ವತಿಯಿಂದ ಎಲ್ಲರೂ ಕೂಡ ಒಂದು ಮನವಿ ಮಾಡ್ಕೊಡ್ತೀನಿ. ಎಲ್ಲರೂ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಕೇಳ್ಕೊಳ್ತೀನಿ.
ಈ ಸುದ್ದಿ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು all multi branded products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲಾ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತೆ. ಇಂದೇ ಭೇಟಿ ನೀಡಿ ನಾಮ್ Complex, Gandhi Chowk Main Road, Yadgir. Mobile number nine zero three five six double one double nine two ಅಥವಾ zero nine three eight zero two double six two eight five.
ಸಂಬಂಧಪಟ್ಟಾಗ ಯಾದಗಿರಿ ಮತಕ್ಷೇತ್ರದ ಮಂಡಲದ ಮಂಡಲ ಸಂಬಂಧಪಟ್ಟಾಗ ಮಂಡಲ ಅಧ್ಯಕ್ಷರ ನೇತೃತ್ವದಲ್ಲಿ, ಇಲ್ಲಿರ್ತಕ್ಕಂಥ ಸ್ಥಳೀಯ ನಾಯಕರ ನೇತೃತ್ವದಲ್ಲಿ ಮಂಡಲದ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ ಮತ್ತು ಸಭೆಯನ್ನು ಕೂಡ ಮಾಡಿದ್ದಾರೆ. ನಿನ್ನೆ ಸಭೆ ಇಟ್ಟಿದ್ರು. ಆ ಸಭೆ ಮೊನ್ನೆ ಸಾಯಂಕಾಲ ಆ ಕಾರಣಾಂತರದಿಂದ ಇದು ಮಾಡ್ಕೊಂಡು ಅವರು ರಿಲೇಷನ್ ಯಾರೋ ತೀರ್ಕೊಂಡಿರೋದ್ರಿಂದ ಲೇಟ್ ಆಗಿ ಅದೇನೋ ಸಭೆ ಮಾಡಿ ಅವತ್ತೇ ಪ- ಪತ್ರಿಕಾಗೋಷ್ಠಿಯನ್ನು ಮಾಡೋದಿತ್ತು. ಹಾಗಾಗಿ ಲೇಟ್ ಆಗಿ ಇವತ್ತು ಪತ್ರಿಕಾಗೋಷ್ಠಿ ಮಾಡಿದ್ರು. ಪ್ರತಿ ಮಂಡಲದಲ್ಲಿ ಕೂಡ ಪತ್ರಿಕಾಗೋಷ್ಠಿ ಮತ್ತು ಸಭೆಗಳನ್ನು ಮಾಡಿದ್ದಾರೆ. ಇವತ್ತಿನ ದಿನ ನಮ್ಮ ನಿಕಟಪೂರ್ವ ಅಧ್ಯಕ್ಷರು ಈ ಒಂದು ಪತ್ರಿಕಾಗೋಷ್ಠಿ, ಯಾಕಂದ್ರೆ ನೀವು ಹೇಳಿದಾಗ ಜನರಿಗೆ ಬೇರೆ ಸಂದೇಶ ಹೋಗಬಾರ್ದು ಅನ್ನೋ ಕಾರಣಕ್ಕಾಗಿಯೇ ಮತ್ತೊಂದು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಹಾಗಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ.
ಅಂದ್ರೆ ಬೆಳಗ್ಗೆ ಜಿಲ್ಲಾ ಹೈಕಮಾಂಡ್ ಪತ್ರಿಕಾಗೋಷ್ಠಿ ಹಾಕಿದ್ದು.
ಜಿಲ್ಲಾ ಹೈಕಮಾಂಡ್, ಜಿಲ್ಲಾ ನಿಕಟಪೂರ್ವ ಅಧ್ಯಕ್ಷರು, ಉಪಾಧ್ಯಕ್ಷರು, ರಾಜ್ಯದ ಕಾರ್ಯದರ್ಶಿ, ವಕ್ತಾರರು, ನಿಗಮ ಮಂಡಳಿಯ ಮಾಜಿ ಅಧ್ಯಕ್ಷರು. ಹಾಗಾಗಿ ಅದು ಮಂಡಲ ಪರವಾಗಿರ್ತದೆ. ಜಿಲ್ಲೆ ಮುಖಾಂತರ ಕೂಡ ಜನಕ್ಕೊಂದು ಎಲ್ಲರಿಗೂ ಮೆಸೇಜ್ ಹೋಗೋದು ಅನ್ನೋ ಮುಖಾಂತರ ಇವತ್ತು ಈ ಮತ್ತೊಂದು.
ಈಗ ಅಲ್ಲಲ್ಲ, ಈಗ ಯಾ- ಪ್ರಶ್ನೆ ಯಾಕೆ?
ಮಾಜಿ ಜಿಲ್ಲಾಧ್ಯಕ್ಷರು, ಮಾಜಿ ಜಿಲ್ಲಾ ಉಪಾಧ್ಯಕ್ಷರು, ಕಾರ್ಯಕರ್ತರು.